ಕರ್ನಾಟಕದಲ್ಲಿ ಆಯುಷ್ ಇಲಾಖೆ ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಆಯುಷ್ ಮತ್ತು ರಾಷ್ಟ್ರೀಯ ಆಯುಷ್ ಮಿಷನ್ ನಾಮ್ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ವಿವಿಧ ಹುದ್ದೆಗಳ ನೇಮಕಾತಿ ಮತ್ತು ವರ್ಗಾವಣೆ ಪ್ರಕ್ರಿಯೆಗಳನ್ನು ನಡೀತಿವೆ. ಓಕೆ, ಸೊ ಈ ಒಂದು ವರ್ಗಾವಣೆ ಪ್ರಕ್ರಿಯೆ ಪ್ರಕ್ರಿಯೆ ಯಾವೆಲ್ಲ ವರ್ಗಾವಣೆಗಳು ನಡೀತಾ ಇದ್ದಾವೆ ಮತ್ತು ಯಾವೆಲ್ಲ ನೇಮಕಾತಿ ಹುದ್ದೆಗಳ ನೇಮಕಾತಿಗಳು ನಡೀತಾ ಇದ್ದಾವೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಹಾ ನಮಸ್ಕಾರ, Ganga I A S Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಗಂಗಾ ಡಿ ಎಲ್. ಸೊ ಇತ್ತೀಚಿನ ಹುದ್ದೆಗಳು ಯಾವುವಂದ್ರೆ, ಸೊ ವೈದ್ಯಾಧಿಕಾರಿಗಳ ನೇಮಕಾತಿ ಅಂದರೆ ಅಖಿಲ ಭಾರತ ಆಯುರ್ವೇದ ಸಂಸ್ಥೆಯು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ಮತ್ತು ಹೊಳೆನರಸೀಪುರ ಭಾಗದಲ್ಲಿ ವೈದ್ಯಾಧಿಕಾರಿಗಳ ಅಂದರೆ ಮೆಡಿಕಲ್ ಆಫೀಸರ್ಸ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಓಕೆ, ಈ ಹುದ್ದೆಗಳಿಗೆ ಮಾಸಿಕ ವೇತನಗಳನ್ನು ಇಲ್ಲಿ ಕೊಡಲಾಗಿದೆ. ಅಂದರೆ ತರ್ಟಿ ಫೈವ್ ತೌಸಂಡಿಂದ ಒನ್ ಲ್ಯಾಕ್ವರೆಗೆ ಕೂಡ ಮಾಸಿಕ ವೇತನ ಇರುವಂಥದ್ದು. ಯಾಕಂದರೆ ವೈದ್ಯಾಧಿಕಾರಿಗಳು ಅಂದರೆ ಡಾಕ್ಟರ್ಸ್ಗೆ ಈ ಹುದ್ದೆಗಳು ಇರುವಂಥದ್ದು. ಸೊ ಇದನ್ನು ಹೊರತುಪಡಿಸಿ ಬೋಧಕ ಸಿಬ್ಬಂದಿ ಅಂದರೆ ಟೀಚರ್ಸ್ಗಳಿಗೂ ಕೂಡ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಟೀಚರ್ಸ್ಗಳಂದರೆ ಕರ್ನಾಟಕ ಆಯುಷ್ ಮಂತ್ರಾಲಯದ ವಿವಿಧ ಸರ್ಕಾರಿ ಆಯುರ್ವೇದ ಮತ್ತು ಹೋಮಿಯೋಪತಿ ಕಾಲೇಜುಗಳಲ್ಲಿ ಟೀಚರ್ ಟೀಚರ್ಸ್ಗಳಿಗೂ, ಸೊ ಡಾಕ್ಟರ್ಸ್ ಏನಿರ್ತಾರೆ ಅವರ ಅವ್ರಿಗೆ ಟೀಚರ್ಸ್ಗಳು ಇರ್ತಾವಲ್ಲ, ಸೊ ಪ್ರಾಧ್ಯಾಪಕರು ಇರ್ತಾರೆ, ಅವರಿಗೂ ಕೂಡ ಇಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಪ್ರಾಧ್ಯಾಪಕರು ಮತ್ತು ಸಹ ಪ್ರಾಧ್ಯಾಪಕರು, ಓಕೆ, ಅಸಿಸ್ಟೆಂಟ್ ಟೀಚರ್ಸ್ಗಳಿಗೂ ಮತ್ತು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೂ ಕೂಡ ಇಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇನ್ನು ಇದನ್ನು ಹೊರತುಪಡಿಸಿ ಗುತ್ತಿಗೆ ಆಧಾರದ ಹುದ್ದೆಗಳು ಯಾವುವು ಅಂದರೆ, ಗುತ್ತಿಗೆ ಆಧಾರದ ಹುದ್ದೆಗಳು senior so senior program manager ಮತ್ತು ಡೇಟಾ ಅಸಿಸ್ಟೆಂಟ್. ಸೊ ಖಾಲಿ ಇರುವ ಹುದ್ದೆಗಳು ಯಾವುವು ಅಂದರೆ, ಖಾಲಿ ಇರುವ ಹುದ್ದೆಗಳು ಸೊ ಇಲ್ಲಿ ಕೊಡಲಾದಂಥ ಎಲ್ಲ ಹುದ್ದೆಗಳು ಖಾಲಿ ಇರುವಂಥದ್ದು ಈ ಆಯುಷ್ ಡಿಪಾರ್ಟ್ಮೆಂಟಲ್ಲಿ. ಸೊ ಈ ಒಂದು ಖಾಲಿ ಇರುವ ಹುದ್ದೆಗಳನ್ನು ಪ್ರಕಟಿಸಿರುವಂಥ ಅಂದರೆ ಇದರ ಬಗ್ಗೆ ಮಾಹಿತಿ ನೀಡುವಂಥದ್ದು ಡೈರೆಕ್ಟ್ ರಿಕ್ವೈರ್ಮೆಂಟ್ ಸೆಲ್. ಓಕೆ, ಈ ವಿಭಾಗ ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಸೊ ಯಾವೆಲ್ಲ ಖಾಲಿ ಹುದ್ದೆಗಳಂದರೆ ಫಾರ್ಮಸಿ ಅಧಿಕಾರಿಗಳು ಅಂದರೆ ಫಾರ್ಮಸಿ ಆಫೀಸರ್ಸ್ ಹುದ್ದೆಗಳು ಖಾಲಿ ಇವೆ, ಮತ್ತು ಪ್ರಾಥಮಿಕ ಆರೋಗ್ಯ ಕಾಳಜಿ ಅಧಿಕಾರಿಗಳು, ಸೊ ಈ ಹುದ್ದೆಗಳು ಕೂಡ ಖಾಲಿ ಇರುವಂಥದ್ದು. ಇನ್ನು ಜೂನಿಯರ್ ಲ್ಯಾಬ್ ಟೆಕ್ನಿಕಲ್ ಅಧಿಕಾರಿಗಳು, ಇನ್ನು ಫಿಸಿಯೋಥೆರಪಿಸ್ಟ್ಗಳು, ಈ ಹುದ್ದೆಗಳು ಖಾಲಿ ಇರುವಂಥದ್ದು. ಓಕೆ, ಸೊ ಇದಕ್ಕೆ ಏನು ಎಲಿಜಿಬಲ್ ಇರುವಂಥ ಕ್ಯಾಂಡಿಡೇಟ್ ಯಾರಿದ್ದೀರಿ ಅಪ್ಲೈಯನ್ನು ಮಾಡುವಂಥದ್ದು. ಇನ್ನು ಅರ್ಜಿಯನ್ನು ಸಲ್ಲಿಸುವುದು ಹೇಗೆಂದರೆ, ಈ ಅರ್ಜಿಯನ್ನು ಸಲ್ಲಿಸುವುದು ಈ ಎಲ್ಲ ವಿವರಗಳನ್ನು ನೀವು ವೆಬ್ಸೈಟ್ಗೆ ಹೋಗಿ ಇನ್ನೊಂದ್ಸತಿ ಚೆನ್ನಾಗಿ ಅದನ್ನು ನೋಡ್ಕೊಳ್ಳಿ, ಏನೆಲ್ಲ ಇದೆ ವೆಬ್ಸೈಟಲ್ಲಿ. ಸೊ ಅಲ್ಲಿ ಯಾವ ಥರ ಆಗಿ ಅಂದರೆ ಅವರು ಯಾವ ಥರ ರಿಕ್ವೈರ್ಮೆಂಟ್ ಮಾಡಿದ್ದಾರೆ ಅದರ ಬ ಅದನ್ನು ಚೆನ್ನಾಗಿ ಓದ್ಕೊಂಡು ಆಮೇಲೆ ಅಪ್ಲೈಯನ್ನು ಮಾಡುವಂಥದ್ದು. ಸಿಂಪಲ್ ಆಗಿರುವಂಥದ್ದು ಅಪ್ಲೈಯನ್ನು ಮಾಡುವಂಥದ್ದು. ಓಕೆ.
ಇನ್ನು ಸ್ನೇಹಿತರೆ, ಆಯುಷ್ ಮಂತ್ರಾಲಯ ಬಗ್ಗೆ ನೋಡ್ಕೊಳ್ಳೋಣ. ಆಯುಷ್ ಮಂತ್ರಾಲಯ ಅಂದರೆ Ministry of Ayush. ಇದು ಭಾರತ ಸರ್ಕಾರ ಇದಕ್ಕೆ ನವೆಂಬರ್ ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಂದು ಇದನ್ನು ಸ್ಥಾಪಿಸಿತ್ತು. ಓಕೆ, ಆಯುರ್ವೇದ ಇದರ ಆಯುಷ್ ಅಂದರೆ ಇದರ ಫುಲ್ ಫಾರ್ಮ್ ಏನು? ಸೊ ಆಯುರ್ವೇದ, ಯೋಗ, ಪ್ರಕೃತಿ ಚಿಕಿತ್ಸೆ, ಯುನಾನಿ, ಸಿದ್ಧ, ಸೋವಾ ರಿಗ್ವಾ ಮತ್ತು ಹೋಮಿಯೋಪತಿ. ಸೊ ಈ ಆಯುಷ್ನ ಫುಲ್ ಫಾರ್ಮ್ ಆಗಿರುವಂಥದ್ದು. ಓಕೆ, ಇನ್ನು ಇದರ ಉದ್ದೇಶ ಏನಂದರೆ, ಇದರ ಉದ್ದೇಶ ಭಾರತದ ಸಾಂಪ್ರದಾಯಿಕ ಪ್ರ ವೈದ್ಯಕೀಯ ಪದ್ಧತಿಯನ್ನು, ಅಂದರೆ ಭಾರತದಲ್ಲಿ ನಮ್ಮ ಸಾಂಪ್ರದಾಯಿಕ ಅಂದರೆ ಹಳೆ ಪದ್ಧತಿ ಏನಿದ್ದಾವೆ ಸಾಂಪ್ರದಾಯಿಕವಾಗಿ ಆ ಪದ್ಧತಿಗಳನ್ನು ಪುನರ್ಜೀವನಗೊಳಿಸುವುದು ಮತ್ತು ಗುಣಮಟ್ಟ ಶಿಕ್ಷಣ ಮತ್ತು ಸಂಶೋಧನೆಯನ್ನು ಉತ್ತೇಜಿಸುವುದು. ಸೊ ಶಿಕ್ಷಣವನ್ನು ಕೂಡ ಇದು ಕೊಡುವಂಥದ್ದು ಮತ್ತು ಸಂಶೋಧನೆಗಳನ್ನು ಕೂಡ ಉತ್ತೇಜಿಸುವಂತಹ ಒಂದು ಕೆಲಸವನ್ನು ಕಾರ್ಯವನ್ನು ಮಾಡುವಂಥದ್ದು ಆಯುಷ್ ಮಿನಿಸ್ಟ್ರಿ. ಓಕೆ, ಸೊ ಆಯುಷ್ ಏನು ಮಂತ್ರಾಲಯ ಅಂತ ಹೇಳ್ತಲ್ಲ, ಸೊ ಇದರ ಉದ್ದೇಶ ಆಗಿರುವಂಥದ್ದು. ಸೊ ಮುಖ್ಯ ಯೋಜನೆ ಅಂದರೆ ಯಾವಂದರೆ ರಾಷ್ಟ್ರೀಯ ಆಯುಷ್ ಮಿಷನ್ ಇದರ ಮುಖ್ಯ ಯೋಜನೆ ಆಗಿರುವಂಥದ್ದು. ಸೊ ಇದರ ಮೂಲಕ ರಾಜ್ಯಗಳಲ್ಲಿ ಆಯುಷ್ ಆರೋಗ್ಯ ಸೇವೆಗಳನ್ನು ಬಲಪಡಿಸುವುದು ಇದರ ಉದ್ದೇಶ ಆಗಿರುವಂಥದ್ದು. ಇನ್ನು ನಿಯಂತ್ರಣ ಯಾವ ರೀತಿಯಾಗಿ ಮಾಡ್ತದೆ ಅಂದರೆ ಆಯುಷ್ ಔಷಧಿಗಳ ಗುಣಮಟ್ಟವನ್ನು ನಿಯಂತ್ರಣ ಮಾಡ್ತದೆ ಮತ್ತು ಉತ್ಪಾದನೆ ಮತ್ತು ಪರೀಕ್ಷೆಗಾಗಿ ಡ್ರಗ್ಸ್ ಕಂಟ್ರೋಲ್ ಸೆಲ್ ಏನಿದ್ದಾವೆ ಅದನ್ನು ಕಾರ್ಯ ಅವು ಕಾರ್ಯನಿರ್ವಹಿಸ್ತವೆ. ಓಕೆ, ಇನ್ನು ಇದರ ಕಚೇರಿ ಏನಿದೆ ನವದೆಹಲಿಯಲ್ಲಿ ಇರುವಂಥದ್ದು, ನವದೆಹಲಿ ಆಯುಷ್ ಭವನ್ ಅಂತ ನವದೆಹಲಿಯಲ್ಲಿ ಇದರ ಕಚೇರಿ ಇರುವಂಥದ್ದು. ಇನ್ನು ಆಯುಷ್ ಸಚಿವಾಲಯವು ಜಾಗತಿಕ ಮಟ್ಟದಲ್ಲಿ ಯೋಗ, ಆಯುರ್ವೇದ ಪ್ರಚಾರಕ್ಕೆ ಆದ್ಯತೆ ನೀಡುವ ಮೂಲಕ ಆರೋಗ್ಯ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸೊ ಇದು ಆಯುಷ್ ಮಂತ್ರಾಲಯ, ಆಯುಷ್ ಮಿನಿಸ್ಟ್ರಿದು ಮುಖ್ಯ ಉದ್ದೇಶ ಆಗಿರುವಂಥದ್ದು. ಓಕೆ ಸ್ನೇಹಿತರೆ, ಬಜೆಟ್ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಬಜೆಟ್ ಅಂದರೆ ಬಜೆಟ್ನಲ್ಲಿ ಇತ್ತೀಚಿನ ಆಯುಷ್ ಮಂತ್ರಾಲಯದ ಬೆಳವಣಿಗೆ ಯಾವ ಥರ ಇದೆ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರ ಕೇಂದ್ರ ಬಜೆಟ್ನಲ್ಲಿ ಆಯುಷ್ ಸಚಿವಾಲಯಕ್ಕೆ ನಾಲ್ಕು ಸಾವಿರದ ನಾಲ್ಕುನೂರ ಎಂಟು ಕೋಟಿ ಅನುದಾನವನ್ನು ನೀಡಲಾಗಿದೆ. ಸೊ ಪ್ರಮುಖ ಯೋಜನೆಗಳು ಯಾವಂದರೆ ಇಲ್ಲಿ ಹೊಸ ಸಂಸ್ಥೆಗಳನ್ನು ಸ್ಥಾಪನೆ ಮಾಡುವುದು ಮತ್ತು ಪ್ರಾದೇಶಿಕ ಆಯುಷ್ ಆಯುಷ್ ಹಬ್ಬಗಳು ಮತ್ತು ಗುಣಮಟ್ಟ ವೃದ್ಧಿ ಮತ್ತು ಆಯುಷ್ ಏನು ರಾಷ್ಟ್ರೀಯ ಆಯುಷ್ ಮಿಷನ್ ಇದೆ. ಸೊ ಈ ಪ್ರಮುಖ ಯೋಜನೆಗಳು ಈ ಒಂದು ಆಯುಷ್ ಮಿನಿಸ್ಟ್ರಿಯಲ್ಲಿ ಇರುವಂಥದ್ದು. ಸಚಿವಾಲಯಕ್ಕೆ ಇಷ್ಟು ಅನುದಾನವನ್ನು ನೀಡಲಾಗಿದೆ. ಇನ್ನು ಹೊಸ ಸಂಸ್ಥೆ ಏನಿದೆ, ಹೊಸ ಸಂಸ್ಥೆಗಳ ಸ್ಥಾಪನೆ, ದೇಶದಲ್ಲಿ ವಿವಿಧ ಹೊಸ ಮೂರು ಅಖಿಲ ಭಾರತ ಆಯುರ್ವೇದ ಸಂಸ್ಥೆಗಳನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಇನ್ನು ಸಾಂಪ್ರದಾಯಿಕ ಮತ್ತು ಆಧುನಿಕ ವೈದ್ಯಕೀಯ ಚಿಕಿ ಚಿಕಿತ್ಸೆಯ ಸಂಯೋಜಿಸಿರುವಂಥ ಐದು ಪ್ರಾದೇಶಿಕ ಆಯುಷ್ ಅವ ವೈದ್ಯಕೀಯ ಹಬ್ಗಳನ್ನು ಸ್ಥಾಪಿಸಲು ಪ್ರಸ್ತಾಪಿಸಿದೆ. ಓಕೆ, ಇನ್ನು ಗುಣಮಟ್ಟದ ವೃದ್ಧಿ ಏನಂದರೆ ಆಯುಷ್ ಔಷಧಾಲಯವು ಮತ್ತು ಔಷಧ ಪರೀಕ್ಷಾ ಪ್ರಯೋಗಾಲಯಗಳನ್ನು ಜಾಗತಿಕ ಗುಣಮಟ್ಟಕ್ಕೆ ತಕ್ಕಂತೆ ಆಧುನೀಕರಿಸುವುದು. ಸೊ ಇದು ಒಂದು ಇದರ ಗುಣಮಟ್ಟದ ವೃದ್ಧಿ ಆಗಿರುವಂಥದ್ದು. ಇನ್ನು ಇದರ ಮಿಷನ್ ಏನಿದೆ, ಈ ಮಿಷನ್ಗೆ ನೀಡಲಾಗುವ ಅನುದಾನವನ್ನು ಸಾವಿರದ ಮುನ್ನೂರು ಕೋಟಿಗೆ ಹೆಚ್ಚಿಸಲಾಗಿದೆ. ಸೊ ಹಾಗಾಗಿ ಇದು ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಮತ್ತು ಈ ವಿಡಿಯೋ ಮಾಡುವ ಮುಖ್ಯ ಉದ್ದೇಶ ಅಂದರೆ, ಸೊ ಯಾವುದೇ ಒಂದು ಜಾಬ್ ಇರಲಿ, ಯಾವುದೇ ಒಂದು ಹುದ್ದೆ ಇರಲಿ, ಅದೇ ಹುದ್ದೆಯನ್ನು ಮಾಡಬೇಕು ಅಂತ ಇಲ್ಲ. ಸೊ ಈಗಿನ ಕಾಲ ರೀಸೆಂಟಾಗಿ ಏನು ಹುದ್ದೆಗಳು ಬಿಡ್ತಾ ಇದ್ದಾವೆ, ಏನು ರಿಕ್ವೈರ್ಮೆಂಟ್ ಬರ್ತಾ ಇದ್ದಾವೆ, ಅದ್ರ ತಕ್ಕಂಗೆ ಹುದ್ದೆಗಳು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಏನು ನೀವು ಏನು ಸ್ಟಡಿ ಮಾಡ್ತಿದ್ದೀರಾ ಮಕ್ಕಳು, ಅವೆಲ್ಲ ಯಾವ ಹುದ್ದೆಗಳು ನಿಮಗೆ ನಿಮ್ಮ ಒಂದು ಕೆಟಗರಿಗೆ, ಅಂದರೆ ನೀವು ಸ್ಟಡಿ ಮಾಡಿದಂತಹ, ನೀವು ಓದಿದಂತಹ ನಿಮ್ಮ ಒಂದು ಏನು ಶಿಕ್ಷಣ ಇದೆ, ಆ ಶಿಕ್ಷಣಕ್ಕೆ ತಕ್ಕಂತೆ ಯಾವ ಹುದ್ದೆ ಸಿಗ್ತದೆ ಅದಕ್ಕೆ ನೀವು ಕಣ್ಮುಚ್ಚಿ ನೀವು ಅಪ್ಲೈ ಮಾಡಿ ಸೇರ್ಕೊಳ್ಳೋದು ಉತ್ತಮ ಅಂತ ಅನ್ಕೋತೇನೆ. ಯಾಕಂದರೆ ಎಲ್ಲ ಕಡೆ ಹುದ್ದೆಗಳು ಸಿಗೋದು ಈಗಿನ ಕಾಲದಲ್ಲಿ ತುಂಬಾ ಕಡಿಮೆ ಆಗಿರೋ. ಯಾರೆಲ್ಲ candidate U P S C study ಮಾಡ್ತಾ ಇದ್ರಿ, so U P S C ಆಗಲೇಬೇಕು, ಯು ಪಿ ಎಸ್ ಸಿ ಅದು ಸಿಗಲೇಬೇಕು, ಅಥವಾ ಎರಡು ಮೂರು ಅಟೆಂಪ್ಟ್ ಕೊಟ್ಟು ಕೊಟ್ಟಿದ್ದೀರಿ ಮತ್ತು ಮೇನ್ಸ್ ಕೂಡ ಕ್ಲಿಯರ್ ಆಗಿತ್ತು, ಇಂಟರ್ವ್ಯೂದಲ್ಲಿ ನೀವು ಇದ್ದೀರಿ ಇನ್ನೂ ಅಂದರೆ ಮೂರು ನಾಲ್ಕು ವರ್ಷ ಆಗಿದೆ ಅಂದರೆ ನೀವು ಅದನ್ನೇ ಫಾಲೋ ಮಾಡಿ ಮತ್ತು ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಯಾರ್ಯಾರಂತ ಅದು ಆಗ್ತಾ ಇಲ್ಲ, ಒಂದೆರಡು ವರ್ಷ ಹೋಯಿತು ಮತ್ತು ಪ್ರಿಲಿಮ್ಸು ಆಗ್ತಾ ಇಲ್ಲಪ್ಪ, ಎರಡು ವರ್ಷ ಕಳೆದ ನಂತರ ಕೂಡ ಪ್ರಿಲಿಮ್ಸ್ ಆಗ್ತಾ ಇಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡಿ ಬೇರೆ ಒಂದು ಹುದ್ದೆಗೆ ನೀವು ಸೇರ್ಕೊಳ್ಳೋದು ಅತ್ಯಂತ ಉತ್ತಮವಾದದ್ದು. ಪ್ರಿಲಿಮ್ಸ್ ಕ್ಲಿಯರ್ ಆಗ್ತಾ ಇಲ್ಲ ಅಂದರೂ ಕೂಡ ಮೂವತ್ತು ವರ್ಷ ತನಕನೂ ನೀವು ಓದ್ತಾನೆ ಇದ್ದೀರಾ ಒಂದೇ ಕಡೆ ಕೂತ್ಕೊಂಡು ಅಂದರೆ ಅದು ಅಪ್ಪ ಅಮ್ಮನ ಮೇಲೆ ಇರುವಂಥ ಭಾರ. ಓಕೆ, ಸೊ ಅದನ್ನು ಕಡಿಮೆ ಮಾಡಬೇಕು. ಸೊ ಹಾಗಾಗಿ ನಾನು ಯಾವುದೇ ಒಂದು ಹುದ್ದೆನ ಈಗ ಬಿಡ್ತಾರೆ ಅಂದರೆ ಯಾವುದೇ ಒಂದು ರಿಕ್ವೈರ್ಮೆಂಟ್ ಬಿಟ್ಟರು ಕೂಡ ನಾನು ಈ ಒಂದು ಚಾನಲಲ್ಲಿ ವಿಡಿಯೋ ಮಾಡೇ ಮಾಡ್ತೇನೆ. ಸೊ ಯಾರೆಲ್ಲ ನೀವು ಇಂಟ್ರೆಸ್ಟ್ ಇರ್ತೀರ ಆ ಶಿಕ್ಷಣಕ್ಕೆ ತಕ್ಕಂತೆ ನೀವು ಆ ಹುದ್ದೆಗಳನ್ನು ಮೊದಲು ಮೊದಲು ಏನು ಹೇಳಿ ಮೊದಲು ಜಾಬಿಗೆ ಸೇರ್ಕೊಳ್ಳೋದನ್ನು ನೋಡಿ. ಸೊ ಆ ನಂತರ ಯಾವುದೇ ಒಂದು ದೊಡ್ಡ ಎಕ್ಸಾಮ್ ನಿಮಗೆ ಇಂಟ್ರೆಸ್ಟ್ ಇರುವಂಥ ನಿಮಗೆ ಬರೀಬೇಕು ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ, so U P S C ಆಗಿರ್ಬೋದು, ಕೆ ಪಿ ಎಸ್ ಸಿ ಆಗಿರ್ಬೋದು, ನೀವೆಲ್ಲ ಏನು ನೀವು ದೊಡ್ಡ ಕನಸಿದ್ದೀರಿ, ಆ ನಂತರ ಅದನ್ನು ಸಾಕಾರಗೊಳಿಸ್ತಾ ಹೋದರೆ ಆಯಿತು. ಓಕೆ, ಇದು ನನ್ನ ಅನಿಸಿಕೆ. ಯಾಕೆಂದರೆ ಮೊದಲು ಜಾಬಲ್ಲಿ ಯಾವುದೇ ಸಣ್ಣ ಹುದ್ದೆ ಹುದ್ದೆ ಇದ್ರೂ ಅಡ್ಡಿ ಇಲ್ಲ, ಸೊ ಅದರಲ್ಲಿ ಸೇರ್ಕೊಳ್ಳೋದು ತುಂಬಾ ಮುಖ್ಯ. ಸೊ ಸ್ನೇಹಿತರೆ, ನಾ ಹೇಳ್ತಾ ಇರೋದು ಇದು ಪರ್ಪಸ್ ಇಷ್ಟೇ, ಏನಂದರೆ ಒಂದು ಲೈಫ್ ಸೆಕ್ಯೂರಿಟಿ ಆಗಿರುತ್ತೆ. ಓಕೆ, ಲೈಫ್ ಸೆಕ್ಯೂರ್ ಆಗಿರುತ್ತೆ ಅಂತ. ಓಕೆ, ಸಣ್ಣ ಹುದ್ದೆ ಇದ್ರೂ ಅಷ್ಟೇ ಅದನ್ನು ನೀವು ಪಡ್ಕೊಬಿಟ್ರೆ ಒಂದು ಲೈಫ್ ಸೆಕ್ಯೂರ್ ಆಗಿರುತ್ತೆ. ಅದಕ್ಕೆ ಮತ್ತು ನಿಮ್ಮ ಒಂದು ಇನ್ಕಮ್ ಸೋರ್ಸ್ ಕೂಡ ನೀವು ಪಡ್ಕೊಡ್ತೀರಾ, ಮತ್ತು ಮುಂದೆ ಒಂದು ಒಳ್ಳೆಯ ಹುದ್ದೆ ಪಡ್ಕೊಳ್ಳಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಸೊ ಯಾವ ಒಂದು ಹುದ್ದೆ ನಿಮಗೆ ರಿಕ್ವೈರ್ ನಿಮ್ಮ ಶಿಕ್ಷಣಕ್ಕೆ ತಕ್ಕಂತೆ ನಿಮ್ಮ ಯಾವ ಹುದ್ದೆ ಇರುತ್ತೆ ಅದನ್ನು ಮೊದಲೇ ಸೇರ್ಕೊಳ್ಳಿ. ಓಕೆ, ಮೊದಲು ಅದನ್ನು ಅಪ್ಲೈ ಮಾಡಿ ಅದನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡಿ, ಆ ನಂತರ ನಿಮ್ಮ ಕನಸಿನ ಹುದ್ದೆ ಆಗಿರುವಂಥದ್ದು. ಓಕೆ, ಸೊ ಈ ಇಷ್ಟು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಸೊ ನಿಮ್ಮ ಫ್ರೆಂಡ್ಸ್ಗಳು ಯಾರೆಲ್ಲ ನರ್ಸಿಂಗ್ ಕೋರ್ಸ್ ಮಾಡ್ತಾ ಇರುವಂಥ ಫ್ರೆಂಡ್ಸ್ಗಳಿರ್ಬೋದು ಅಥವಾ ಡಾಕ್ಟರ್ ಕೋರ್ಸ್ಗಳು ಮಾಡ್ತಾ ಇರುವಂಥ ಫ್ರೆಂಡ್ಸ್ಗಳಿರ್ಬೋದು, ಅವರಿಗೆಲ್ಲ ಶೇರ್ ಮಾಡಿ, ಅವರಿಗೂ ಕೂಡ ಯೂಸ್ ಆಗಲಿ. ಓಕೆ, ಸೊ ಇನ್ನಿತರರಿಗೆ ಸೊ ನಮ್ಮ ಶಿಕ್ಷಣ ಅದು ಆಗ್ ಆಗಿಲ್ಲ ಅಂದರೆ ನಮ್ಮ ಫ್ರೆಂಡ್ಸ್ ಯಾರು ಆ ಶಿಕ್ಷಣನ ಹೊಂದ್ಕೊಂಡಿದ್ದಾರೆ, ಆ ಒಂದು ಎಜುಕೇಷನನ್ನು ಪಡೆದಿರ್ತಾರೆ, ಅವರಿಗೆ ನಾವು ಶೇರ್ ಮಾಡಿದರೆ ಸೊ ಅವರಿಗಾದರೂ ಯೂಸ್ ಆಗುತ್ತಲ್ವಾ? ಸೊ ಹಾಗಾಗಿ ಶೇರ್ ಮಾಡಿ ಮತ್ತು ಹೀಗೆ ಸ್ಟಡಿ ಮಾಡ್ತಾ ಇರಿ. Then ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ರಿಕ್ವೈರ್ಮೆಂಟ್ ಏನಾದರೂ ಬಂದರೆ ನಾನು ಮತ್ತು ಅಪ್ಡೇಟ್ ಮಾಡಿಸ್ತಾ ಇರ್ತೇನೆ ಈ ಒಂದು ವಿಡಿಯೋ, ಈ ಒಂದು ಚಾನಲಲ್ಲಿ. ಸೊ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಓಕೆ, then ಮತ್ತೆ ಸಿಗೋಣ ಮತ್ತೊಂದು ಮತ್ತೊಂದು ವಿಡಿಯೋದಲ್ಲಿ. Take care then, bye.